ನಮಸ್ಕಾರ ಸ್ನೇಹಿತರೆ, Padmashree life style YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ನಮ್ಮ ಸಂಪ್ರದಾಯದಲ್ಲಿ ಒಂದೊಂದು ದೇವರಿಗೂ ಒಂದೊಂದು ದಿನವನ್ನು ನಾವು ಮೀಸಲಾಗಿ ಇಟ್ಟಿರ್ತೀವಿ. ಆ ದಿನ ದೇವರನ್ನು ಪೂಜಿಸೋದ್ರಿಂದ ನಮ್ಮ ಇಷ್ಟಾರ್ಥಗಳು ನೆರವೇರುತ್ತವೆ. ಹಾಗೆಯೇ ಯಾವ ಯಾವ ದಿನವನ್ನು ಯಾವ ದೇವರಿಗೆ ನಾವು ಮೀಸಲಾಗಿಡ್ತೀವಿ, ಯಾವ ರೀತಿ ಆ ದೇವರನ್ನು ನಾವು ಪೂಜೆ ಮಾಡಿ ಒಲಿಸ್ಕೊಳ್ಬೇಕು ಅಂತ ಮುಂದಿನ ವಿಡಿಯೋಗಳಲ್ಲಿ ನಾನು ಹೇಳ್ತೀನಿ. ಈಗ ನಾವು ಲಕ್ಷ್ಮೀ ಮಾತೆಯ ಬಗ್ಗೆ ಸ್ವಲ್ಪ ಮಟ್ಟಿಗೆ ತಿಳಿದುಕೊಳ್ಳೋಣ. ಸ್ನೇಹಿತರೆ, ಹಿಂದೂ ಧರ್ಮದಲ್ಲಿ ಲಕ್ಷ್ಮೀ ದೇವಿಗೆ ವಿಶೇಷವಾದ ಮಹತ್ವ ಇದೆ. ಸಂಪತ್ತಿನ ಅಧಿದೇವತೆ ಎಂದೇ ಲಕ್ಷ್ಮಿ ಕರೆಸ್ಕೊಳ್ತಾಳೆ. ಆಕೆಯ ಕೃಪೆ ಇದ್ದರೆ ಜೀವನದಲ್ಲಿ ಯಾವುದೇ ತೊಂದರೆ ಆಗೋದಿಲ್ಲ. ಇನ್ನು ನಾವು ಲಕ್ಷ್ಮೀ ದೇವಿಯನ್ನ ಪೂಜೆ ಮಾಡೋದ್ರಿಂದ ಆರ್ಥಿಕ ಬಿಕ್ಕಟ್ಟು ದೂರವಾಗುತ್ತದೆ. ಅದಲ್ಲದೆ ಸಂಪತ್ತು ಕೂಡ ಬರುತ್ತದೆ, ದಾರಿದ್ರ್ಯತೆ ದೂರವಾಗುತ್ತದೆ. ಇನ್ನು ಲಕ್ಷ್ಮಿಗೆ ಇಷ್ಟವಾದ ದಿನ ಅಂದರೆ ಶುಕ್ರವಾರ. ಆ ದಿನ ದೇವಿಯನ್ನ ಆರಾಧನೆ ಮಾಡಿ ಸಾಧ್ಯ ಆದಷ್ಟು ಸೇವೆಯನ್ನ ಮಾಡಿದ್ರೆ ನಮ್ಮ ಕನಸು ನನಸಾಗುವುದರಲ್ಲಿ ಯಾವುದೇ ಸಂದೇಹವಿಲ್ಲ. ಪೂಜೆ ವಿಚಾರಕ್ಕೆ ಬಂದರೆ ಮತ್ತೊಂದು ವಿಚಾರ ನೆನಪಿನಲ್ಲಿಡಬೇಕು. ಮನೆಯನ್ನ ಸ್ವಚ್ಛವಾಗಿ ಇಟ್ಟರೆ ಮಾತ್ರ ದೇವರ ಆಶೀರ್ವಾದ ಸಿಗುತ್ತದೆ ಎಂಬ ನಂಬಿಕೆ ಇದೆ. ಅದರಲ್ಲೂ ಶುಕ್ರವಾರ ಕಾಳಜಿ ವಹಿಸಿ ಮನೆಯನ್ನ ಬಹಳಷ್ಟು ಸ್ವಚ್ಛವಾಗಿ ಇಟ್ಟರೆ ಸಂಪತ್ತು ಸಹ ಹೆಚ್ಚುತ್ತದೆ. ಇನ್ನೂ ಒಂದು ಮುಖ್ಯವಾದ ವಿಚಾರ ಏನು ಅಂದರೆ, ಶುಕ್ರವಾರ ನಾವು ತಲೆ ಮೇಲೆ ಸ್ನಾನ ಮಾಡಿ ಮಡಿಯನ್ನು ಉಟ್ಕೊಂಡು ಲಕ್ಷ್ಮೀ ಪೂಜೆಯನ್ನು ಮಾಡಬೇಕು. ಅದರಲ್ಲಿ ಸೀರೆ ಬಳೆ ಹಾಕ್ಕೊಂಡು ಅರಿಶಿನ ಕುಂಕುಮವನ್ನು ಹಚ್ಕೊಂಡು ಲಕ್ಷ್ಮೀ ಮಾತೆಯನ್ನು ಪೂಜೆ ಮಾಡೋದ್ರಿಂದ ನಮಗೆ ಲಕ್ಷ್ಮೀ ದೇವಿ ಒಲಿತಾಳೆ ಎಂಬ ಒಂದು ನಂಬಿಕೆ ಸಹ ಇದೆ. ನಾನು ಕೂಡ ಪ್ರತಿ ಶುಕ್ರವಾರ ಲಕ್ಷ್ಮೀ ಪೂಜೆಯನ್ನು ನನಗೆ ಸಾಧ್ಯ ಆದಷ್ಟು ನಾನು ಮಾಡ್ತೀನಿ. ಸೊ ಆ ವಿಡಿಯೋನ ನಿಮ್ಮ ಜೊತೆ ಇವತ್ತು ನಾನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಪ್ರತಿ ಶುಕ್ರವಾರ ನೀವು ಸಹ ಈ ರೀತಿಯಾಗಿ ಸಿಂಪಲ್ಲಾಗಿ ಸರಳವಾಗಿ ಮನೆಯಲ್ಲಿ ಲಕ್ಷ್ಮೀ ಪೂಜೆಯನ್ನು ಮಾಡಿ ಲಕ್ಷ್ಮೀ ತಾಯಿಯ ಅನುಗ್ರಹಕ್ಕೆ ನೀವು ಕೂಡ ಪಾತ್ರರಾಗಬಹುದು. ಸ್ನೇಹಿತರೆ, ಇನ್ನೂ ಒಂದು ರಿಕ್ವೆಸ್ಟು, ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮಾಡಿಕೊಂಡು ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ನೋಡಿ, ಪ್ರತಿ ಶುಕ್ರವಾರ ಮುಂಜಾನೆ ನಿಮಗೆ ಸಾಧ್ಯ ಆದಷ್ಟು ಬೇಗ ಎದ್ದು ಹೊರಸಲಿಗೆ ಮತ್ತು ತುಳಸಿ ಗಿಡಕ್ಕೆ ರಂಗೋಲಿಯನ್ನು ಹಾಕಿ ಅಂಗಳದಲ್ಲಿ ರಂಗೋಲಿಯನ್ನು ಬಿಡಿಸಿ ಪೂಜೆಗೆ ತಯಾರಿಯನ್ನು ಮಾಡಿಕೊಳ್ಬೇಕು. ನೋಡಿ, ಒಂದು ಪಾತ್ರೆಯಲ್ಲಿ ಅಕ್ಕಿಯನ್ನು ತೆಗೆದುಕೊಳ್ಬೇಕು. ಯಾರ ಮನೆಯಲ್ಲಿ ಅಕ್ಕಿ ಇರಲ್ಲ ಹೇಳಿ, ಎಲ್ಲರಲ್ಲೂ ಇರುತ್ತೆ ಅಲ್ವಾ? ಹಾಗಾಗಿ ತುಂಬ ಏನು ಖರ್ಚು ಮಾಡೋ ಅವಶ್ಯಕತೆ ನಾವು ಇರುವುದಿಲ್ಲ ಪ್ರತಿ ಶುಕ್ರವಾರ ಪೂಜೆ ಮಾಡೋದಕ್ಕೆ. ಸ್ನೇಹಿತರೆ, ಒಂದು ತಾಮ್ರದ ಪ್ಲೇಟ್ನಲ್ಲಿ ಅಕ್ಕಿಯನ್ನು ಹಾಕ್ಕೊಂಡು ಅದರ ಮೇಲೆ ಅರಿಶಿಣದಿಂದ ನಾವು ಶ್ರೀಯಮ್ಮ ಅಂತ ಬರಿಬೇಕು, ಇಲ್ಲ ಅಂದರೆ ಸ್ವಸ್ತಿಕ್ ಸಹ ತೆಗಿಬಹುದು. ನೀವು ದೇವರ ಜಗಲ ಮೇಲೆ ಪ್ರತಿದಿನ ಯಾವ ಒಂದು ಬಿಂದಿಗೆಯನ್ನು ಇಟ್ಟು ಪೂಜೆ ಮಾಡ್ತೀರೋ ಅದೇ ಒಂದು ಕಳಶದಲ್ಲಿ ಒಂದು ಹೂವು, ಅಕ್ಷತೆ ಕಾಳು ಮತ್ತು ಅರಿಶಿನ, ಕುಂಕುಮ ಮತ್ತು ಜಾವತ್ ಪೌಡರ್ ಇದ್ದರೆ ಹಾಕ್ಕೊಳ್ಳಿ. ಮತ್ತು ಪಚ್ಚ ಕರ್ಪೂರ ಇದ್ದರೆ ಸಹ ಹಾಕ್ಬೋದು. ಇದರಲ್ಲಿ ನಿಮಗೆ ಯಾವ ವಸ್ತುಗಳು ಸಾಧ್ಯ ಆಗುತ್ತೋ ಆ ವಸ್ತುಗಳನ್ನು ನೀವು ಹಾಕ್ಬೋದು. ಆಮೇಲೆ ಮಾವಿನ ಎಲೆ ಮತ್ತು ವೀಳ್ಯದೆಲೆ, ವೀಳ್ಯದೆಲೆ ತರಕ್ಕಾಗಲಿಲ್ಲ ಅಂದರೆ ಮಾವಿನ ಎಲೆ ಕೂಡ ನೀವು ಹಾಕಿ ಪೂಜೆಯನ್ನು ಮಾಡಬಹುದು. ನೋಡಿ, ಪ್ರತಿ ಶುಕ್ರವಾರ ಆಗದೇ ಇದ್ದರೆ ಅಮಾವಾಸ್ಯೆ ಹುಣ್ಣಿಮೆಗೆ ಸಹ ನೀವು ಈ ಪೂಜೆಯನ್ನು ಮಾಡಬಹುದು. ಲಕ್ಷ್ಮೀ ದೇವಿಯ ಮುಖವಾಡ ಇದ್ದರೆ ಅದನ್ನು ತೆಂಗಿನಕಾಯಿಗೆ ನೀವು ಹಾಕಬೇಕು. ಆಮೇಲೆ ಇದಕ್ಕೆ ದೇವರಿಗೆ ಅಂತ ಒಂದು ತಾಳಿಯನ್ನು ತಂದಿಟ್ಟಿರ್ತೀರಲ್ವ, ಅದನ್ನೇ ಹಾಕಿ ಪೂಜೆಯನ್ನು ಮಾಡಬೇಕು. ಗೆಜ್ಜೆ ವಸ್ತ್ರ ಸಾಧ್ಯ ಆದರೆ ಹಾಕಿ, ಇಲ್ಲ ಅಂದರೆ ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ನೀವು ಭಕ್ತಿಯಿಂದ ಪೂಜೆಯನ್ನು ಮಾಡಬಹುದು. ನಾನು ಕೂಡ ಇದ್ದಾಗ ಹಾಕ್ತೀನಿ. ಆಮೇಲೆ ಕಮಲಮಣಿ ಇದ್ದರೆ ಅದನ್ನು ಸಹ ನೀವು ಹಾಕಬಹುದು. ಕಮಲಮಣಿ ಲಕ್ಷ್ಮಿಗೆ ಪ್ರಿಯವಾದ ಒಂದು ವಸ್ತುವಾಗಿದೆ. ಇದು ಧನವನ್ನು ಆಕರ್ಷಣೆ ಮಾಡುತ್ತೆ. ಸ್ನೇಹಿತರೆ, ನಿಮ್ಮ ಮನೆಯಲ್ಲಿ ನೀವು ಹಾಕಿಕೊಳ್ಳುವ ಚಿನ್ನದ ಸರ ಮತ್ತು ಓಲೆ, ಮೂಗ್ನತ್ತು ಇದರಲ್ಲಿ ನಿಮ್ಮ ಹತ್ರ ಯಾವುದಿರುತ್ತೋ ಅದನ್ನು ಸಹ ನೀವು ಲಕ್ಷ್ಮೀ ದೇವಿಗೆ ಹಾಕ್ಬೋದು. ನೀವು ಹಾಕಿದ ಆಭರಣದ ಮೇಲೆ ಲಕ್ಷ್ಮಿಯ ಒಂದು ಆಶೀರ್ವಾದ ಸಹ ಇರುತ್ತೆ. ಅದಕ್ಕೋಸ್ಕರ ನೀವು ಅವುಗಳನ್ನು ಸಹ ಹಾಕ್ಬೋದು. ಆದರೆ ದಯವಿಟ್ಟು ನೀವು ಹಾಕಿಕೊಂಡಿರುವ ತಾಳಿಯನ್ನು ಮಾತ್ರ, ಮಂಗಳಸೂತ್ರವನ್ನು ಮಾತ್ರ ಲಕ್ಷ್ಮೀ ದೇವಿಗೆ ಹಾಕಬೇಡಿ. ಅದು ನಮ್ಮ ಮಂಗಳಸೂತ್ರ. ತಾಯಿ ಮಹಾಲಕ್ಷ್ಮಿಗೆ ತನ್ನದೇ ಆದ ಒಂದು ಪ್ರಾಮುಖ್ಯತೆ ಇದೆ. ಅದಕ್ಕೋಸ್ಕರ ನಿಮ್ಮ ಒಂದು ಮಾಂಗಲ್ಯ ಸೂತ್ರವನ್ನು ಮಹಾಲಕ್ಷ್ಮಿಗೆ ಹಾಕಬೇಡಿ. ಆಮೇಲೆ ಮೊದಲು ದೀಪವನ್ನು ಹಚ್ಚಿಟ್ಕೊಂಡು ಗಣೇಶನಿಗೆ ನಾವು ಪ್ರಾರ್ಥನೆಯನ್ನು ಸಲ್ಲಿಸಬೇಕು. ಆಮೇಲೆ ಪೂಜೆ ಮಾಡ್ತಿದ್ದೀವಿ, ಯಾವುದೇ ವಿಘ್ನಗಳು ಬರದಂತೆ ನೋಡ್ಕೊ ಅಂತ ಬೇಡ್ಕೊಂಡು ಗಣೇಶನಿಗೆ ಒಂದು ಐದು ಅಥವಾ ಹನ್ನೊಂದು ಎಳೆ ಗರಿಕೆಯನ್ನು ಸಮರ್ಪಣೆ ಮಾಡಬೇಕು. ನಾನು ಪ್ರತಿ ಸಲ ಗಣೇಶನಿಗೆ ಗರಿಕೆಯನ್ನು ಸಮರ್ಪಣೆ ಮಾಡೋದನ್ನು ನೀವು ನೋಡಿರಬಹುದು. ಗಣೇಶನಿಗೆ ಗರಿಕೆ ಯಾಕೆ ಅಷ್ಟು ಪ್ರಿಯವಾದದ್ದು ಅಂತ ನಾನು ಮುಂದಿನ ವಿಡಿಯೋಗಳಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಮತ್ತು ಸಾಧ್ಯ ಆದರೆ ನೀವು ಆರತಿಯನ್ನು ಸಹ ಹಚ್ಚಬಹುದು. ಮತ್ತು ಎರಡು ತುಪ್ಪದ ದೀಪಗಳನ್ನು ಸಹ ಹಚ್ಚಬಹುದು. ನಾನು ಹುಣ್ಣಿಮೆ ಆದ್ದರಿಂದ ಸ್ವಲ್ಪ ವಿಶೇಷವಾಗಿ ಪೂಜೆಯನ್ನು ಮಾಡ್ತಾ ಇದ್ದೀನಿ. ನನಗೆ ಪ್ರತಿ ಶುಕ್ರವಾರ ಇಷ್ಟು ಗ್ರ್ಯಾಂಡಾಗಿ ಮಾಡೋದಕ್ಕೆ ಆಗಲ್ಲ. ಅದರಿಂದ ನಾನು ಮನೆಯಲ್ಲಿ ಎಷ್ಟು ಹೂವು ಇರುತ್ತೋ, ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಪೂಜೆಯನ್ನು ಭಕ್ತಿಯಿಂದ ಮಾಡ್ತೀನಿ. ಪ್ರತಿ ಶುಕ್ರವಾರ ಇದೇ ರೀತಿ ಮಾಡಬೇಕು ಅಂತಿಲ್ಲ, ನಿಮಗೆ ಎಷ್ಟು ರೀತಿ ಸಾಧ್ಯ ಆಗುತ್ತೋ, ಎಷ್ಟು ಹೂಗಳು ಸಿಗುತ್ತೋ ಅಷ್ಟರಲ್ಲೇ ನೀವು ಪೂಜೆಯನ್ನು ಮಾಡಬಹುದು. ಕಾಮಾಕ್ಷಿ ದೀಪವನ್ನು ಸಹ ನೀವು ಹಚ್ಚಬಹುದು. ಮತ್ತು ನಾನು ನೈವೇದ್ಯಕ್ಕಾಗಿ ಬಾಳೆಹಣ್ಣು ಮತ್ತು ಹಾಲು, ತುಪ್ಪವನ್ನು ಇಟ್ಟಿದ್ದೀನಿ. ನೀವು ನಿಮ್ಮ ಮನೆಯಲ್ಲಿ ಏನು ಮಾಡ್ತೀರೋ ಅದನ್ನು ಇಡ್ಬೋದು. ಏನು ಇಲ್ಲ ಅಂದರೆ ಪುಟಾಣಿ ಸಕ್ಕರೆಯನ್ನು ಮಾತ್ರ ನೈವೇದ್ಯವಾಗಿ ನೀವು ತೋರಿಸಬಹುದು.
ಈಗ ಎಲ್ಲವನ್ನ ರೆಡಿ ಮಾಡಿಟ್ಕೊಂಡು ನಾನು ಉದ್ದಿನ ಕಡ್ಡಿ ಮತ್ತು ತುಪ್ಪದ ಆರತಿಯನ್ನು ಬೆಳಗ್ತಾ ಇದ್ದೀನಿ. ತುಪ್ಪದ ದೀಪವನ್ನು ಮತ್ತು ಉದ್ದಿನ ಕಡ್ಡಿಯನ್ನು ಎಲ್ಲವನ್ನು ಮೊದಲು ಗಣೇಶನಿಗೆ ಬೆಳಗಿ ಆಮೇಲೆ ಲಕ್ಷ್ಮೀ ಮಾತೆಗೆ ಬೆಳಗಬೇಕು. ಇವತ್ತು ಹುಣ್ಣಿಮೆ ಆದ್ದರಿಂದ ನಾನು ಬೇಳೆ ಕಡುಬನ್ನು ಮಾಡಿದ್ದೆ, ಅದಕ್ಕೋಸ್ಕರ ಅದನ್ನೇ ಲಕ್ಷ್ಮೀ ಮಾತೆಗೆ ನೈವೇದ್ಯವನ್ನು ಇಟ್ಟಿದ್ದೇನೆ. ನೀವು ಏನು ಸಿಹಿ ಮಾಡಿರ್ತೀರೋ ಆ ನೈವೇದ್ಯವನ್ನು ಸಹ ಇಡ್ಬೋದು. ಇಲ್ಲ ಅಂದರೆ ಪ್ರತಿ ವಾರ ಕೇವಲ ಪುಟಾಣಿ ಸಕ್ಕರೆಯನ್ನು ಸಹ ಮಾತ್ರ ನೈವೇದ್ಯವಾಗಿ ಇಡಬಹುದು. ಲಕ್ಷ್ಮೀ ವಿಗ್ರಹ ಅಥವಾ ಫೋಟೋದ ಜೊತೆಗೆ ನೀವು ಶ್ರೀ ಯಂತ್ರವನ್ನು ಸಹ ಇಟ್ಟು ಪೂಜೆಯನ್ನು ಮಾಡಬಹುದು. ಪೂಜೆ ಎಲ್ಲ ಮುಗಿದ ನಂತರ ನಿಮಗೆ ಯಾವ ಒಂದು ಸ್ತೋತ್ರಗಳು ಗೊತ್ತಿರುತ್ತೋ ಆ ಸ್ತೋತ್ರಗಳನ್ನು ನೀವು ಪಠನೆ ಮಾಡಬಹುದು. ಇಲ್ಲ ಅಂದರೆ ಶ್ರೀ ಸೂಕ್ತ ಓದಬಹುದು, ಇಲ್ಲ ಅಂದರೆ ಕನಕಧಾರ ಸ್ತೋತ್ರವನ್ನು ಓದಬಹುದು. ನಿಮಗೆ ಯಾವುದು ಸಾಧ್ಯ ಆಗೋದಿಲ್ಲ ಅಂದರೆ ಕೇವಲ ಶ್ರೀಂ ಎಂಬುವ ಒಂದು ಬೀಜಾಕ್ಷರಿ ಮಂತ್ರವನ್ನು ಒಂದು ನೂರ ಎಂಟು ಬಾರಿ ಸಹ ನೀವು ಪಠಣೆಯನ್ನು ಮಾಡಬಹುದು. ಸ್ನೇಹಿತರೆ, ಕಾಮಾಕ್ಷಿ ದೀಪವನ್ನು ಬೆಳಿಗ್ಗೆ ಆಗದಿದ್ದರೆ ನೀವು ಪ್ರತಿ ಶುಕ್ರವಾರ ಸಾಯಂಕಾಲ ಕೂಡ ಹಚ್ಚಬಹುದು. ಅದರ ಮುಂದೆ ಸಹ ನೀವು ಅಷ್ಟಲಕ್ಷ್ಮಿಯ ಸ್ತೋತ್ರವನ್ನು ಸಹ ಹೇಳ್ಕೋಬಹುದು. ತುಪ್ಪ ಇದ್ದರೆ ತುಪ್ಪದ ದೀಪವನ್ನೇ ನೀವು ಹಚ್ಚಿ ಇಡಿ, ಇಲ್ಲ ಅಂದರೆ ಕೊಬ್ಬರಿ ಎಣ್ಣೆಯಿಂದ ಸಹ ನೀವು ದೀಪವನ್ನು ಹಚ್ಚಿಡಬೇಕು. ಆದರೆ ಕೊಬ್ಬರಿ ಎಣ್ಣೆ ಶುದ್ಧವಾಗಿರಬೇಕು. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಲಕ್ಷ್ಮೀ ಪೂಜೆಯನ್ನು ಹೇಗೆ ಮಾಡೋದು ಅಂತ ತಿಳ್ಕೊಂಡ್ರಲ್ವಾ? ಸೊ ಸ್ನೇಹಿತರೆ, ಬನಶಂಕರಿ ಪೂಜೆಯನ್ನು ಸಹ ನಾವು ಹುಣ್ಣಿಮೆ ದಿನ ಯಾವ ರೀತಿಯಾಗಿ ಮಾಡಬಹುದು ಅಂತ ನಾನು ವಿಡಿಯೋನ ಹಾಕಿದ್ದೀನಿ. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಅದನ್ನು ಸಹ ಕೊಟ್ಟಿರ್ತೀನಿ. ಟೈಮ್ ಇದ್ದರೆ ಚೆಕ್ ಮಾಡಿ ವಿಡಿಯೋನ ನೋಡಿ. ಸ್ನೇಹಿತರೆ, ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ವಿಡಿಯೋನ ಲೈಕ್ ಮಾಡೋದನ್ನು ಮರಿಬೇಡಿ. ಮತ್ತು ಇನ್ನೂ ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗ್ತೀನಿ, ಹೋಗ್ಬರ್ತೀನಿ, ಬಾಯ್.